Hello friends, welcome to KANAMADI IAS and KAS YouTube channel. ನೋಡಿ, ಯಾವಾಗಿಂದ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ, ಅದರೊಳಗೂ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ಏನು ವರದಿ ಬಂದಿದೆ, ಅವಾಗಿಂದ ತುಂಬ ಡಿಫ್ರೆಂಟ್ ಆಗಿರುವಂಥ ಆಮೇಲೆ ಬೇರೆ ಬೇರೆ ಈ ಒಂದು ಆರ್ಟಿಕಲ್ಸ್ಗಳು ನ್ಯೂಸ್ ಪೇಪರ್ಲಿ ಬರ್ತಿದ್ದಾವೆ. ಈ ಒಂದು ವಿಡಿಯೋದಲ್ಲಿ ನಾವೇನು ನೋಡೋಣ ಅಂದರೆ, ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯ ಸಾಧಕಗಳೇನು, ಬಾಧಕಗಳೇನು, ಎರಡೂ ಆ್ಯಂಗಲಿಂದ ಈ ಆಥರ್ ತುಂಬ ಚೆನ್ನಾಗಿ ಅನಾಲಿಸಿಸ್ ಮಾಡಿದ್ದಾರೆ. ಈ ವಿಡಿಯೋ ಒಂದು ಸ್ವಲ್ಪ ದೊಡ್ಡದಾಗ್ಬೋದು, but I am sure like you enjoy, because ಇಷ್ಟೆಲ್ಲ ಇನ್ಫಾರ್ಮೇಷನ್ ನನಗಂತೂ ಇದ್ರ ಬಗ್ಗೆ ಏನೂ ಐಡಿಯಾ ಇರಲಿಲ್ಲ. ಬಟ್ ಈ ಒಂದು ಆರ್ಟಿಕಲ್ ಓದಿದಾಗ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗಿದ್ದು, ಒಳ ಮೀಸಲಾತಿ ಪರ್ಟಿಕ್ಯುಲರ್ಲಿ ನಾಗಮೋಹನ್ ದಾಸ್ ಅವರ ಕಮಿಟಿಯ ಒಂದು ಸಾಧಕ ಬಾಧಕಗಳು. ಈ ಥರ ಯಾರು ಅದೇ ವರ್ಗದವರಿದ್ದಾರೆ ಅವರು ಬಿಡಿಸಿ ಬಿಡಿಸಿ ಹೇಳಿದಾಗ ನಮಗೆ ಇನ್ನೂ ತುಂಬ ಚೆನ್ನಾಗಿ ಇದು ಅರ್ಥ ಆಗುತ್ತೆ ಗೈಸ್. ಆ ಒಂದು ಪ್ರಯತ್ನವನ್ನು ನಾನು ಕೂಡ ಮಾಡ್ತೀನಿ ನಿಮಗೆ ಸಿಂಪಲ್ ಭಾಷೆ ಒಳಗೆ ಹೇಳಲಿಕ್ಕೆ. ನೋಡಿ, ಪರಿಶಿಷ್ಟರ ಉಪಜಾತಿಗಳಲ್ಲಿ ಪ್ರಾತಿನಿಧ್ಯ ಅಸಮಾನತೆ. ಫಸ್ಟ್ನೇದೇನು ಅಂದರೆ, ಒಳ ಮೀಸಲಾತಿ ಯಾಕೆ ಕೊಡಬೇಕಪ್ಪ ಅಂದ್ರೆ, ಎಲ್ಲ 101 ಉಪಜಾತಿಗಳೇನದಾವು SC category ಒಳಗೆ, ಅವರಿಗೆಲ್ಲರಿಗೂ ಕೂಡ ಈ ಪ್ರಾತಿನಿಧ್ಯತೆ ದೊರೆತಿಲ್ಲ, ಅಸಮಾನತೆ ಇದೆ ಪ್ರಾತಿನಿಧ್ಯತೆ ಒಳಗೆ. ಫಾರ್ ಎಕ್ಸಾಂಪಲ್ ಎಜುಕೇಷನ್ ಒಳಗೆ, ಫಾರ್ ಎಕ್ಸಾಂಪಲ್ ಜಾಬ್ ಒಳಗೆ ಹೆಂಗೈತಿ ನೋಡಿ. ಪರಿಶಿಷ್ಟರೊಳಗೆ ಅಸಮಾನತೆಯನ್ನು ರುಜುವಾತುಪಡಿಸುವ ಮತ್ತೊಂದು ಪ್ರಮುಖ ಅಂಶ ಅಂದರೆ ಸರ್ಕಾರಿ ಹುದ್ದೆಗಳಲ್ಲಿ ಪ್ರಾತಿನಿಧ್ಯದ ಪ್ರಮಾಣ. ದಾಸ್ ಆಯೋಗವು ಈ ವಿಷಯದ ಅಧ್ಯಯನ ಮಾಡಲು ಐತಿಹಾಸಿಕವಾಗಿ ಅಂದರೆ 2018ರವರೆಗಿನ ಅಂಕಿ ಅಂಶಗಳನ್ನು ಹೊಂದಿರುವ ರತ್ನಪ್ರಭಾ ಅವರ ವರದಿಯನ್ನು ಮತ್ತು ತಾವೇ ಖುದ್ದಾಗಿ ಹಾಲಿ ಪರಿಸ್ಥಿತಿಯನ್ನು ಪರಿಶೀಲಿಸಲು 45 ಇಲಾಖೆಗಳ ಜಾತಿವಾರು ಸರ್ಕಾರಿ ಅಧಿಕಾರಿಗಳ ಮತ್ತು ನೌಕರರ ಯಾದಿಯನ್ನು ತರಿಸಿಕೊಂಡು ವಿಶ್ಲೇಷಿಸಿದೆ. ಅಂದರೆ 45 ಇಲಾಖೆಗಳಲ್ಲಿ ಯಾವ ಯಾವ ಜಾತಿಯಿಂದ ಬಂದವರು, ಎಷ್ಟೆಷ್ಟು ಆಫೀಸರ್ಸ್ಗಳಿದ್ದಾರೆ, ಅವರೂ ತೆಗೆಸ್ಕೊಂಡು ಇನ್ಫಾರ್ಮೇಷನ್ ತೆಗ್ದಾರಂತ. ರತ್ನಪ್ರಭಾ ಅವರ ವರದಿ ಒಳಗೂ ಇದ್ರ ಬಗ್ಗೆ ಇರುವಂಥ ಇನ್ಫಾರ್ಮೇಷನನ್ನು ಇವರು ಸ್ಟಡಿ ಮಾಡ್ಯಾರಂತ. Very good, very nice. ಅದರ ಪ್ರಕಾರ ಒಟ್ಟಾರೆಯಾಗಿ ಪರಿಶಿಷ್ಟ ಜಾತಿಗಳ ಜನಸಂಖ್ಯೆಯ ಪ್ರಮಾಣಕ್ಕೆ ಹೋಲಿಸಿದರೆ 1.4% ಪರಿಶಿಷ್ಟ ಜಾತಿಗಳಿಗೆ ಸೇರಿದ ವ್ಯಕ್ತಿಗಳು ಸರ್ಕಾರಿ ಹುದ್ದೆಯಲ್ಲಿದ್ದಾರೆ. 1.4% ಮಾತ್ರ ಈ ಒಂದು ಹುದ್ದೆಯೊಳಗೆ ಪರಿಶಿಷ್ಟ ಜಾತಿಯವರಿದ್ದಾರೆ. ಆದರೆ ಇದರಲ್ಲಿ ಅತ್ಯಂತ ಹಿಂದುಳಿದ ದಲಿತ ಅಂದರೆ ಅಲೆಮಾರಿ ಇನ್ನಿತರ ಪ್ರವರ್ಗ ಎದಲ್ಲಿ ಇರುವಂಥ ಜಾತಿಗಳಲ್ಲಿ 0.86% ಮಾತ್ರ ಸರ್ಕಾರಿ ನೌಕರಿಯಲ್ಲಿದ್ದಾರೆ. ಎಸ್, ಇದು ಹೆಲ್ಪ್ ಆಗುತ್ತೆ ಯಾರಿಗೆ ಜಾಸ್ತಿ ಸಿಗಬೇಕು ಯಾರಿಗೆ ಕಮ್ಮಿ ಸಿಗಬೇಕು ಮೀಸಲಾತಿ ಅಂತ. ಮಾದಿಗ ಸಂಬಂಧಿತ ಜಾತಿಗಳು 0.96%, ಹೊಲೆಯ ಸಂಬಂಧಿತ ಜಾತಿಗಳು 1.46% ಮತ್ತು ಸ್ಪರ್ಶ ಜಾತಿಗಳು 1.29% ಪ್ರಾತಿನಿಧ್ಯವನ್ನು ಪಡೆದಿದ್ದಾವೆ. ಮತ್ತು ಇನ್ನು ಗ್ರೂಪ್ ಇ ಪ್ರಮಾಣ ಎಷ್ಟಿದೆ ಅಂದರೆ 5.35%. ಇದರಲ್ಲಿ ಸ್ಪರ್ಶ ಜಾತಿಗಳಲ್ಲಿ ಲಂಬಾಣಿ ಸಂಬಂಧಿತ ಜಾತಿಗಳ ಪಾಲು ಉಳಿದ ಸ್ಪರ್ಶ ಜಾತಿಗಳಿಗಿಂತ ಹೆಚ್ಚಿದೆ. ಓಕೆ, ಲಂಬಾಣಿ ಅವರ ಒಂದು ಪ್ರಾತಿನಿಧ್ಯ ಹೆಚ್ಚಿಗೆ ಇದೆ, ಒಳ್ಳೆಯದು. ಇದಲ್ಲದೆ ಹಾಲಿ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಮಂಜೂರಾಗಿರುವ ಸರ್ಕಾರಿ ನೌಕರಿಗಳಲ್ಲಿ ನೋಡ್ರೆ ಇಲ್ಲಿ ಒಂದು ಸ್ವಲ್ಪ ಗದ್ದಲ ಆಗ್ಯದ ಅಂತ ಇವ್ರು ಹೇಳ್ತಾರೆ. ಟೋಟಲ್ 11,73,297 ನೌಕರರ ಒಂದು ಮಂಜೂರಾದ ನೌಕರಿಗಳು. ಓಕೆ, ಆದರೆ ನೇಮಕಾತಿಯಾಗಿರುವುದು ಕೇವಲ 7,31,214 ಮಾತ್ರ. ಹೆಂಗೆ ಹಂಗಂದ್ರೆ ಇನ್ನೂ 4 ಲಕ್ಷ ಎಲ್ಲಿ ಹೋದು? Okay, that is what question, more than 4 lakh. ಇದರಲ್ಲಿ 17% ಪರಿಶಿಷ್ಟ ಜಾತಿಗಳ ಮೀಸಲಾತಿ ಎಂದುಕೊಂಡರೆ ಕೋರ್ಟ್ಗಳು ಇನ್ನೂ 17% ಮೀಸಲಾತಿಯನ್ನು ಒಪ್ಪಿಲ್ಲ. ಯಾಕಂದ್ರೆ 56% ದಾಟಿ ಹೊಕ್ಕೈತಿ. ಮೊದಲಿನ ವಿಡಿಯೋದಾಗ ಹೇಳಿನ ಕೇಳ್ರಿ. ಓಕೆ, ಮೋದಿ ಸರ್ಕಾರ ಕರ್ನಾಟಕ ಸರ್ಕಾರದ 17% ಮೀಸಲಾತಿಯನ್ನು 9ನೇ ಶೆಡ್ಯೂಲ್ನಲ್ಲಿ ಇನ್ನೂ ಹಾಕಿಲ್ಲ. ಇದನ್ನ ಕೂಡ ಹಿಂದಿನ ಆರ್ಟಿಕಲಲ್ಲೂ ನಾನು ಡಿಸ್ಕಸ್ ಮಾಡಿದೆ. ಹೀಗಾಗಿ ಟೇಕ್ ಫಾರ್ ಎಕ್ಸಾಂಪಲ್ 15% ನಾವು ಕೊಡ್ಬೋದು. ಓಕೆ, 15%ಗೆ ಇಳಿಸಿದರೂ ಕೂಡ ಇಳಿಯಬಹುದು. ಪರಿಶಿಷ್ಟರ ನೌಕರರ ಸಂಖ್ಯೆ 1,99,460 ಆಗಬೇಕಾ? ಆದ್ರೆ ಹಾಲಿ ಭರ್ತಿಯಾಗಿರುವುದು ಕೇವಲ 1,47,671 ಮಾತ್ರ. ನೋಡ್ರಿ, ಇನ್ನೂ 40,000ಕ್ಕಿಂತನೂ ಹೆಚ್ಚು ಹುದ್ದೆಗಳನ್ನು ಈ ಒಂದು ಹಿಂದುಳಿದವರಿಗೆ ಕೊಟ್ಟಿಲ್ಲ ಅಂತ ಇವರು ವಾದ. ಅಂದರೆ 51,785 ಹುದ್ದೆಗಳು ಬ್ಯಾಕ್ಲಾಗ್ ಆಗಿವೆ. ಅಂದರೆ ಇವ್ರಿಗೆ ಕೊಡಬೇಕು ಅಂತ ಏನು ಬ್ಯಾಕ್ಲಾಗ್ ಹುದ್ದೆಗಳಿದಾವೆ ಅವು ಆಗಿದ್ದಾವೆ. ಸೊ ಅದನ್ನು ಬಿಟ್ಟರೂ ಕೂಡ 1,47,671 ಪರಿಶಿಷ್ಟ ಹುದ್ದೆಗಳಲ್ಲಿ 10 ಪರಿಶಿಷ್ಟ ಜಾತಿಗಳು ಅತಿ ಹೆಚ್ಚು ಪ್ರಾತಿನಿಧ್ಯತೆಯನ್ನು ಪಡೆದಿದ್ದಾವೆ. ಓಕೆ, 101 ಉಪಜಾತಿಯೊಳಗೆ ಓನ್ಲಿ 10 ಪರಿಶಿಷ್ಟ ಜಾತಿಗಳ ಅವರು ಮಾತ್ರ ಸರ್ಕಾರಿ ಅಧಿಕಾರಿಗಳಾಗಿದ್ದಾರೆ, ಆ ಒಂದು ಹುದ್ದೆಯೊಳಗೆ ಹೋಗಿದ್ದಾರೆ. ಉಳುಕಿದವ್ರಿಗೆ ಹುದ್ದೆ ಅದಾವಂತನೂ ಗೊತ್ತಿಲ್ಲ, ಅವ್ರು ಸಾಲಿನೂ ಕಲ್ತಿರ್ಲಿಕ್ಕಿಲ್ಲ, ಅವ್ರಿಗೆ ಏನೂ ಗೊತ್ತಾಗಿಲ್ಲ. ಓಕೆ, ಇದ್ರ ಜೊತೆಗೆ 51 ಜಾತಿಗಳು ಅತಿ ಕಡಿಮೆ ಇದರ ಉಪಯೋಗವನ್ನು ಪಡೆದುಕೊಂಡಿದ್ದಾವೆ. ಒಳ ಮೀಸಲಾತಿ ಕೊಟ್ಟರೆ ಈ ಒಂದು ಉಪಜಾತಿಗಳೆಲ್ಲರಿಗೂ ಸಮಾನವಾಗಿ ಇದನ್ನು ಹಂಚಬಹುದು ಅನ್ನೋದು. ಇನ್ನು ಚಾಂಡಾಲ, ಗಾರೋಡಿ, ಸಿಂದೋಳು, ಓಕೆ, ಚಿಂದೋಳು ಎಂಬ 12 ಉಪಜಾತಿಗಳಲ್ಲಿ ಈವರೆಗೆ ಒಬ್ಬರಿಗೂ ಸರ್ಕಾರಿ ಉದ್ಯೋಗನೇ ದೊರಕಿಲ್ಲ, ಒಬ್ಬರಿಗೂ ಗೊತ್ತಿಲ್ಲ.
ಅಂದರೆ ಸರ್ಕಾರಿ ನೌಕರಿಗಳಲ್ಲಿ ಒಟ್ಟಾರೆಯಾಗಿ ಪರಿಶಿಷ್ಟ ಜಾತಿಗಳ ಸರಾಸರಿ ಪ್ರಾತಿನಿಧ್ಯಕ್ಕಿಂತ ಬಹುಪಾಲು ಜಾತಿಗಳ ಪ್ರಾತಿನಿಧ್ಯತೆ ಅತ್ಯಂತ ಕಡಿಮೆ ಇದ್ದರೆ, ಕೆಲವು ಜಾತಿಗಳ ಪ್ರಾತಿನಿಧ್ಯತೆ ಸರಾಸರಿಗಿಂತ ಹೆಚ್ಚಿದೆ, ಕೆಲವೊಬ್ಬರು ಸಿಕ್ಕಾಪಟ್ಟೆ ಕಡಿಮೆ ಇದೆ. ಇಲ್ಲಿ ಹೇಳಿದ್ನಲ್ಲ, ಈ ಜಾತಿಗಳಿಂದ 12 ಉಪಜಾತಿಗಳಿಂದ ಒಬ್ಬರೂ ಹೋಗೇ ಇಲ್ಲ ಇನ್ನೂವರೆಗೆ ಆದ್ರೂ ಜಾಬ್ಗೆ. ಓಕೆ, ಸೊ ಹಿಂದುಳಿದಿದ್ದಾರೆ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಈ ಆಥರ್ ಬರೆದಿದ್ರೊಳಗೆ ನನಗೆ ಇಷ್ಟ ಆಗಿದ್ದೇನೆಂದರೆ, ಪರಿಶಿಷ್ಟ ಜಾತಿಯ ಮಹಿಳೆಯರ ಅಸಮಾನ ಪ್ರಾತಿನಿಧ್ಯತೆ ಇದೆ. ನೋಡಿ, ಮೊದಲೇ ಮಹಿಳೆಯರಿಗೆ ಎಷ್ಟು ಸೀಟ್ ಬೇಕೋ ಅಷ್ಟು ಸೀಟ್ಗಳನ್ನ ಕೊಟ್ಟಿಲ್ಲ. ಈವನ್ ರಿಸರ್ವೇಷನ್ ಕೊಟ್ಟರೂ ಕೂಡ ಅವು ಫಿಲ್ ಆಗ್ತಾ ಇಲ್ಲ. ಇನ್ನು ಪರಿಶಿಷ್ಟ ಜಾತಿಯೊಳಗಿನ ಮಹಿಳೆಯರಿಗೂ ಕೂಡ ಇದರೊಳಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಾರೆ ಇವರು. ಈ ಅಂಕಿ ಸಂಖ್ಯೆಗಳ ಸಂತೆಯಲ್ಲಿ ಚರ್ಚೆಗೆ ಬರುವುದು ಮತ್ತೊಂದು ಸಂಗತಿ ಎಂದರೆ, ಸರ್ಕಾರಿ ನೌಕರಿಯಲ್ಲಿ ಎಲ್ಲ ಉಪಜಾತಿಗಳ ಮಹಿಳೆಯರ ಪ್ರಾತಿನಿಧ್ಯತೆ ಅತ್ಯಂತ ಕಡಿಮೆ ಇದೆ. ವಾಸ್ತವದಲ್ಲಿ ಪರಿಶಿಷ್ಟ ಜಾತಿಗಳಲ್ಲಿ ಗಂಡು ಮತ್ತು ಹೆಣ್ಣಿನ ಪ್ರಮಾಣ ಸರಿಸಮವಾಗಿದೆ. ಅಂದರೆ ಸೆಕ್ಸ್ ರೇಷಿಯೋ ಒಳಗೆ ಇವ್ರದ್ದು ಸರಿಸಮಾನ ಆಗೈತಿ. ಆದರೆ ಸರ್ಕಾರಿ ಹುದ್ದೆಯಲ್ಲಿ ಡಿಸಾಸ್ಟರ್. ಉದಾಹರಣೆಗೆ ಈಗ ಸರ್ಕಾರಿ ಹುದ್ದೆಯಲ್ಲಿರುವ 1,47,671 ಪರಿಶಿಷ್ಟ ಜಾತಿಗಳ ನೌಕರರಲ್ಲಿ 1,05,142 ಪುರುಷರೇ ಇದ್ದಾರೆ. 40,000 ಹುದ್ದೆಗಳಲ್ಲಿ ಮಾತ್ರ ಮಹಿಳೆಯರಿದ್ದಾರೆ. ಅಂದರೆ ಜನಸಂಖ್ಯೆಯಲ್ಲಿ ಮಹಿಳೆಯರು ಪುರುಷರಷ್ಟೇ ಇದ್ದರೂ ಕೂಡ ಮಹಿಳೆಯರು ಪುರುಷರಿಗಿಂತ ಅರ್ಧಕ್ಕರ್ಧ ಕಡಿಮೆ ಇದ್ದಾರೆ ಅಂತ ಇವರ ವಾದ. ಅಫ್ಕೋರ್ಸ್ ಮಹಿಳೆಯರು ಕಡಿಮೆ ಇದ್ದಾರೆ. ಹೊಲೆಯ ಸಂಬಂಧಿತ ಜಾತಿಗಳಲ್ಲಿ ಮಹಿಳೆಯರಿಗಿಂತ 2.4% ಪಟ್ಟು ಹೆಚ್ಚು ಪುರುಷರು ಸರ್ಕಾರಿ ಕೆಲಸದಲ್ಲಿದ್ದಾರೆ. ಮಾದಿಗ ಸಂಬಂಧಿತ ಜಾತಿಗಳಲ್ಲಿ ಮಹಿಳೆಯರಿಗಿಂತ 2.67 ಪಟ್ಟು ಮಾದಿಗ ಪುರುಷರು ಸರ್ಕಾರಿ ಜಾಬ್ನಲ್ಲಿ ಹೆಚ್ಚಿಗೆ ಇದ್ದಾರೆ. ಇವನ್ ಲಂಬಾಣಿಗಳಲ್ಲೂ ಕೂಡ ಇದೇ ತಾರತಮ್ಯ ಮುಂದುವರೆದಿದೆ ಅಂತ ಕೂಡ ಇವರು ಹೇಳ್ತಾರೆ ಗೈಸ್. ನೆಕ್ಸ್ಟ್, ಪರಿಶಿಷ್ಟ ಜಾತಿ ಒಳಗಿನ ಅಸಮಾನ ರಾಜಕೀಯ ಪ್ರಾತಿನಿಧ್ಯತೆ. ನೋಡ್ರಿ, ಸರ್ಕಾರಿ ಉದ್ಯೋಗದೊಳಗೆ ಹೆಂಗೈತೆ ಅಂದ್ರೆ ಇನ್ನು ಬೇರೆ ಪಕ್ಷದೊಳಗೆ ಹೆಂಗಿರ್ಬೋದು ನೋಡಿ. ಶಾಸಕರು ಮತ್ತು ಸಂಸದರಾಗಿರುವ ಪರಿಶಿಷ್ಟ ಜಾತಿಗಳ ವಿವರಣಗಳಿಂದಾಗಿ ಸ್ಥಳೀಯ ಸಂಸ್ಥೆಗಳಲ್ಲಿ ಪರಿಶಿಷ್ಟ ಉಪಜಾತಿಗಳ ವಿವರವನ್ನು ವರದಿ ನೀಡುತ್ತದೆ. ಅದರಲ್ಲಿ ಇದರ ಪ್ರಕಾರ 27,917 ಪರಿಶಿಷ್ಟ ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ ಪರಿಶಿಷ್ಟರು 101 ಜಾತಿಗಳಲ್ಲಿ 41 ಜಾತಿಗಳು ಈವರೆಗೆ ಪ್ರಾತಿನಿಧ್ಯವೇ ಇವಕ್ಕೆ ಸಿಕ್ಕಿಲ್ಲ. 41 ಜಾತಿಗಳಿಗೆ ಇನ್ನೂವರೆಗೆ ಆದರೂ ಪಂಚಾಯತಿ ಮೆಂಬರೇ ಆಗಿಲ್ಲ ಅವರೇನು, ಇಷ್ಟೆಲ್ಲ ರಿಸರ್ವೇಷನ್ ಕೊಟ್ಟರು. ಮಹಾನಗರ ಪಾಲಿಕೆಯಲ್ಲಿ 52 ಸದಸ್ಯರಲ್ಲಿ ಈವರೆಗೆ 89 ಜಾತಿಗಳಿಗೆ ಒಮ್ಮೆಯೂ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಒಳ ಮೀಸಲಾತಿಯಿಂದ ಇವರಿಗೆಲ್ಲರಿಗೂ ಸಿಗುತ್ತೆ ಅನ್ನುವಂಥ ನಂಬಿಕೆ. ನಗರ ಪಾಲಿಕೆಯಲ್ಲಿ 308 ಪರಿಶಿಷ್ಟ ಸ್ಥಾನಗಳಲ್ಲಿ 82 ಉಪಜಾತಿಗಳಿಗೆ ಈವರೆಗೆ ಅವಕಾಶ ಸಿಕ್ಕಿಲ್ಲ. ಹೀಗೆ ಸ್ಥಾನಮಾನಗಳು ಸಿಗ್ತಾ ಇಲ್ಲ. ಓಕೆ, ಈ ಒಂದು ಹಿಂದುಳಿದವರು ಹಿಂದೆ ಉಳಿದಿದ್ದಾರೆ, ಮುಂದೆ ಹೋದವರು ಮುಂದೆ ಹೋಗ್ತಿದ್ದಾರೆ. ಇದಲ್ಲದೆ ಮೋಸ್ಟ್ ಇಂಪಾರ್ಟೆಂಟ್, ಭೂ ಹಿಡುವಳಿ ಮತ್ತು ಸರ್ಕಾರದ ಆರ್ಥಿಕ ಅನುದಾನಗಳ ಪ್ರಶ್ನೆಯಲ್ಲೂ ಕೂಡ ಇದೇ ಬಗೆಯ ಫಲಾನುಭವದ ಪದ್ಧತಿಯನ್ನು ಕಾಣ್ತೀವಿ. ಈ ಯಾವುದೇ ಅಂಕಿ ಸಂಖ್ಯೆಗಳು ಸಮಾಜದ ಪರಿಶಿಷ್ಟೇತರ ಸಮುದಾಯಗಳ ಪರಿಸ್ಥಿತಿಗೆ ಹೋಲಿಸಿದಲ್ಲಿ ಪರಿಶಿಷ್ಟರಲ್ಲಿ ಮುಂದುವರಿದವರ ಪರಿಸ್ಥಿತಿಯೂ ವಾಸ್ತವದಲ್ಲಿ ಹಿಂದೆಯೇ ಉಳಿದಿದೆ ಎಂದು ತಿಳಿಸ್ತದೆ. ಓಕೆ, ಆದರೆ ಈ ಅಧ್ಯಯನ ಪರಿಶಿಷ್ಟರೊಳಗೆ ಸಾಮಾಜಿಕ ಅಸಮಾನತೆ ಮತ್ತು ಅದನ್ನು ಸರಿದೂಗಿಸಲು ತೆಗೆದುಕೊಳ್ಳಬೇಕಿರುವ ಕ್ರಮಗಳನ್ನು ಕುರಿತಾಗಿ ಹೇಳಲಾಗಿದೆ. That is good. ಅದಲ್ಲದೆ ಕರ್ನಾಟಕದಲ್ಲಿ ಇತರ ರಾಜ್ಯಗಳಿಗಿಂತ ಭಿನ್ನವಾಗಿ ಸ್ಪರ್ಶ ಜಾತಿಗಳಾದ ಲಂಬಾಣಿ, ಬೋವಿ, ಕೊರವ, ಕೊರಚ ಜಾತಿಗಳಲ್ಲಿ ಪರಿಶಿಷ್ಟ ಜಾತಿಗಳೆಂದು ಪರಿಗಣಿಸಲಾಗಿದೆ. ಹಾಗೆ ನೋಡಿದರೆ ಅಸ್ಪೃಶ್ಯತೆ ಎಂಬ ಭೀಕರ ಸಾಮಾಜಿಕ ಅಸಮಾನತೆಯನ್ನು ಈ ಜಾತಿಗಳು ಸಾಮಾನ್ಯವಾಗಿ ಎದುರಿಸುವುದಿಲ್ಲ. ಆದರೆ ಸುಪ್ರೀಂ ಕೋರ್ಟಿನ ಪ್ರಕಾರ ಒಳ ವರ್ಗೀಕರಣ ಮಾಡುವಾಗ ಈವರೆಗೆ ಮೀಸಲಾತಿ ಪಡೆಯುತ್ತಿದ್ದ ಯುವ ಜಾತಿಗಳನ್ನು, ಯಾವ ಜಾತಿಗಳನ್ನು ಮೀಸಲಾತಿ ಪರಿಧಿಯಿಂದಲೇ ಹೊರಗಿಡುವಂತಿಲ್ಲ, ಓಕೆ ಅಂತ ಕೂಡ ಹೇಳಿದೆ ಸುಪ್ರೀಂ ಕೋರ್ಟ್. ಹೊರಗಿಡಂಗಿಲ್ಲ ಯಾರನ್ನು. ಎರಡನೇದಾಗಿ ಸಾಮಾಜಿಕವಾಗಿ ಹಿಂದುಳಿದಿರುವಿಕೆಯನ್ನು ಮಾನದಂಡದಲ್ಲಿ ನೋಡಿದರೆ ಸ್ಪರ್ಶ ಜಾತಿಗಳಲ್ಲಿನ ಕೆಲವು ಜಾತಿಗಳು ಹಿಂದುಳಿದಿರುವಿಕೆ ಅಸ್ಪರ್ಶ ಜಾತಿಗಳ ಹಿಂದುಳಿರುವಿಕೆಗೆ ಸಮಾನರೆಂಬಂತೆ ಇದೆ. ಸೊ ಇದರ ಜೊತೆಗೆ ಕರ್ನಾಟಕದಲ್ಲಿ AK, AD, AA ವರ್ಗೀಕರಣದ ಸಮಸ್ಯೆ ಕೂಡ ಇದೆ. ಸದಾಶಿವ ಆಯೋಗದ ಸಂದರ್ಭದಲ್ಲಿ ಹೋಲಿಸಿದಲ್ಲಿ ಅದರ ಪ್ರಮಾಣ 44 ಲಕ್ಷದಿಂದ 4.74 ಲಕ್ಷದವರೆಗೆ ಇದೆ. ಆದರೆ 4.73 ಲಕ್ಷದ ಜನರು ತಮ್ಮನ್ನು AK, DK ಎಂದು ಗುರುತಿಸಿಕೊಂಡಿದ್ದಾರೆ. ಇವ್ರನ್ನ ಹೆಂಗೆ ಡಿಮಾರ್ಕೆಟ್ ಮಾಡೋದು? ಈಗ ಇಲ್ಲೊಂದು ಗೊಂದಲ ಉಂಟಾಗಿದೆ. ದಾಸ್ ಆಯೋಗವು ಅಂತಿಮವಾಗಿ ಹೇಳುವಂತೆ ಇಲ್ಲಿ ಅಂಕಿ ಅಂಶಗಳನ್ನು ನಿಂತ ನೀರೇನೂ ಅಲ್ಲ. ಓಕೆ, ಈಗ ಮತ್ತೆ ಬದಲಾಗಿದೆ. ಇನ್ನೂ ಆಳವಾದಂಥ ವೈಜ್ಞಾನಿಕ ಅಧ್ಯಯನವನ್ನು ಮಾಡುವಂಥ ಅವಶ್ಯಕತೆ ಇದೆ. ಈಗ ದಾಸ್ ಆಯೋಗ ಹೆಂಗೆ ಈ ಒಂದು ಒಳ ಮೀಸಲಾತಿ ಕೊಡುವಂತ ಕೊಟ್ಟಾರ, ಹಂಗೆ ಕೊಡ್ರಿ. ಕಾಲ ಕಾಲಕ್ಕೆ ಮತ್ತೆ ಅದನ್ನು ಚೇಂಜ್ ಮಾಡ್ಕೋತ ಹೋಗ್ರಿ. ಯಾವಾಗ ಯಾವಾಗ ಡೇಟಾ ಬರ್ತದೆ ಅವಾಗ ಅವಾಗ ಚೇಂಜ್ ಮಾಡ್ಕೋತ ಹೋಗ್ರಿ. ಕೆಲವು ಭಾವನೆಗಳು ಮತ್ತು ಅಭಿಪ್ರಾಯಗಳು ಸತ್ಯಗಳ ಪುರಾವೆಗಳಾಗುವುದಿಲ್ಲ. ಅಲ್ಲಿವರೆಗೆ ದಾಸ್ ವರದಿಯೇ ವೈಜ್ಞಾನಿಕವಾಗಿರುತ್ತದೆ ಅಷ್ಟೇ. ಓಕೆ, ಎಲ್ಲಿವರೆಗೂ ನಮಗೆ ಡೇಟಾ ಸಿಗುವುದಿಲ್ಲ ಅಲ್ಲಿವರೆಗೂ ಇದನ್ನು ಕೊಟ್ಟು ಈಗ ಕಾಲ್ಫಾರ್ಮ್ ಮಾಡಿರಿ, ಮುಂದುವರಿಸ್ಬಿಡ್ರಿ. ಯಾವಾಗ ಡೇಟಾ ಕರೆಕ್ಟಾಗಿ ಸಿಗ್ತದೆ ಅವಾಗ ಮತ್ತೆ ಬದಲಾವಣೆ ಮಾಡುವಂತ್ರಿ ಅಂತ ಆರ್ಟಿಕಲ್ ಹೇಳುತ್ತೆ ಗೈಸ್. ಈ ಎಲ್ಲ ಕಾರಣದಿಂದ ಕರ್ನಾಟಕದಲ್ಲಿ ಪರಿಶಿಷ್ಟರ 101 ಜಾತಿಗಳಲ್ಲಿ ಹಿಂದುಳಿದುವಿಕೆಯನ್ನು ಅಸಮಾನತೆ ಇದ್ದು ಇವರ ಅಧ್ಯಯನ ಸಾಬೀತುಪಡಿಸಿದೆ. ಇದನ್ನು ವೈಜ್ಞಾನಿಕವಾಗಿ ಪ್ರಮಾಣೀಕರಿಸಿ ABCDE ಎಂಬ ವರ್ಗೀಕರಣವನ್ನು ಮಾಡಿದೆ. ಆದ್ದರಿಂದ ನಾಗಮೋಹನ್ ದಾಸ್ ವರದಿ ಜಾರಿಯಾಗಬೇಕಿದೆ ಅಂತ ಇವರು ಹೇಳ್ತಾರೆ. ಓಕೆ, ಆದರೆ ಅದರಲ್ಲಿ ಬರಲಿರುವ ದಿನಗಳಲ್ಲಿ ಇನ್ನಷ್ಟು ಸುಧಾರಣೆ ಬೇಕು. ಅಫ್ಕೋರ್ಸ್ ಬರಲಿರುವಂಥ ದಿನಗಳಲ್ಲಿ ಇನ್ನಷ್ಟು ಸುಧಾರಣೆಯನ್ನು ತರಲಿ, ಆದರೆ ಈ ಸದ್ಯಕ್ಕೆ ಜಾರಿಗೆ ತರಲಿ. ಇನ್ನು ಮೀಸಲಾತಿ ಮತ್ತು ಒಳ ಮೀಸಲಾತಿಗಳನ್ನು ಪಾಲನ್ನು ಹಂಚಿಕೊಳ್ಳಲು ಅನುಸರಿಸಬೇಕಾದ ಸಾಮಾಜಿಕ ನ್ಯಾಯ.
ನೋಡಿ, ಮೀಸಲಾತಿ ಎಂಬುದು ಭಾರತೀಯ ಶೋಷಕ ಪ್ರಜ್ಞೆಯ ಸೋಗಲಾಡಿತನವನ್ನು ಕಳೆದು ಒಂದು ಶತಮಾನಗಳಿಂದಲೂ ಕೂಡ ಬಯಲಿಗೆಳೆಯುತ್ತಾ ಬಂದಿರುವ ಸಾಧನವಾಗಿದೆ. ಅದು ಶೋಕದ ಒಂದು ಭಾರತೀಯ ಪ್ರಜ್ಞೆಯನ್ನು ಕೂಡ ಒಳಗಿನಿಂದಲೇ ತಿವಿಯುತ್ತಾ ಬಂದಿದೆ. ಅಂದರೆ ಆಳವಾದಲ್ಲಿ ಮೀಸಲಾತಿ ಎಂಬುದನ್ನು ತನ್ನದಲ್ಲದ ಇತರರೊಂದಿಗೆ ಕಸಿದುಕೊಂಡು ಪಾಲನ್ನು ಮರಳಿಸಿ ಮತ್ತೆ ಮನುಷ್ಯರಾಗುವ ಅವಕಾಶವನ್ನು ಕೊಟ್ಟಿದೆ. ಅಂದರೆ ಶತಮಾನಗಳಿಂದ ತುಳಿತಕ್ಕೆ ಒಳಗಾದವರಿಗೆ ಇಲ್ಲಿ ಒಂದು ಘನತೆಯನ್ನು ತಂದುಕೊಡೋದು, ಒಂದು ಹಕ್ಕನ್ನು ತಂದುಕೊಡೋದು, ಲಕ್ಸರಿ ಬೇಡ, ಅಟ್ಲೀಸ್ಟ್ ಸಾಮಾನ್ಯವಾಗಿ ಎಲ್ಲರಂತೆ ಬದುಕುವಂತಾದರೂ ಮಾಡಲಿಕ್ಕೆ ಸಹಾಯ ಆಗ್ತದೆ ಅಂತ ಕೂಡ ಹೇಳ್ತದೆ. ಓಕೆ, ಆದ್ದರಿಂದ ನಾಗಮೋಹನ್ ದಾಸ್ ಸಮಿತಿ ಕೂಡ ಒಳ್ಳೆಯ ಒಂದು ರೆಕಮೆಂಡೇಶನ್ ಕೊಟ್ಟಿದೆ. ಮೌಲ್ಯವು ಧರ್ಮ ಆಗಿರುವ ಸಮಾಜವೊಂದರಲ್ಲಿ ಸಾಮಾಜಿಕ ನ್ಯಾಯದ ಹಾದಿಯಲ್ಲಿ ಇದು ಉತ್ತಮವಾಗಿದೆ ಅಂತ ಕೂಡ ಹೇಳ್ತದೆ. ಉದಾಹರಣೆಗೆ ಕರ್ನಾಟಕದಲ್ಲಿ 1.0 ಪರಿಶಿಷ್ಟ ಸಮುದಾಯಗಳಲ್ಲಿ ಸರಾಸರಿ ನೌಕರಿಯಲ್ಲಿರುವುದು ಕೇವಲ 1.45% ಮಾತ್ರ. ಅಂದರೆ ಸಮುದಾಯದ 1% ಮಾತ್ರ ಉಳಿದಿದ್ದಾರೆ, ಅಂದರೆ ನೌಕರಿ ಒಳಗಿದ್ದಾರೆ. ಉಳಿದ 98.5% ಜನರು ಸಾಮಾಜಿಕ ನ್ಯಾಯ ಪ್ರಶ್ನೆ ಏನು? ಎಲ್ಲರಿಗೂ ಸರ್ಕಾರಿ ನೌಕರಿಯನ್ನು ಕೊಡಲಾಗುವುದಿಲ್ಲ, ಆದರೆ ಘನತೆಯಿಂದ ಬದುಕಲೇಬೇಕಾಗದಕ್ಕೆ ಭೂಮಿ ಇನ್ನಿತರ ಪಾಲಿನ ಆಸರೆಗಳನ್ನು ಆದರೂ ಕೊಡಬೇಕಲ್ವಾ ಅಂತ ಇವರು ಕ್ವಶನ್ ಮಾಡ್ತಾರೆ. ಹಾಗೆ ನೋಡಿದರೆ 1.4 ಲಕ್ಷ ಉದ್ಯೋಗಸ್ಥ ಜನರೇ ಸಮುದಾಯದ ಪ್ರಜ್ಞಾವಂತ ಸುರಕ್ಷಿತ ಮಧ್ಯಮ ವರ್ಗವೂ ಕೂಡ ಆಗಿದೆ. ಉಳಿದ 98.5%ರಷ್ಟು ಜನರು ಆಸಕ್ತಿಗಳನ್ನು ಈ ವರ್ಗ ತನ್ನ ಅಜೆಂಡಾ ಮಾಡಿಕೊಳ್ಳಲಾಗಿದೆ. ತನ್ನ ಅಜೆಂಡಾ ಮಾಡಿಕೊಳ್ಳದೆ ಉಳಿದವರಿಗೆ ನ್ಯಾಯ ಸಿಗಬೇಕಲ್ಲದೆ. ಓಕೆ, ಎಲ್ಲರಿಗೂ ನ್ಯಾಯ ಸಿಗಬೇಕಲ್ವಾ? ಸೊ ಆದ್ದರಿಂದ ಇವನ್ ಖಾಸಗೀಕರಣ ಜಾಗತೀಕರಣದ ಯುಗದಲ್ಲಿ 1.4 ಲಕ್ಷ ಉದ್ಯೋಗಗಳು ಉಳಿಯುವುದಿಲ್ಲ. ಈಗಾಗಲೇ 1.9 ಲಕ್ಷ ಇರಬೇಕಾದ ಉದ್ಯೋಗ ಬ್ಯಾಕ್ಲಾಗ್ ಕಾರಣದಿಂದ 1.45 ಲಕ್ಷಕ್ಕೆ ಇಳಿದಿದೆ. ಓಕೆ, ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬೋದೇ ಇಲ್ಲ. ನವ ಉದಾರೀಕರಣವಾದಿ ಆಡಳಿತ ಸುಧಾರಣೆ ಹೆಸರಿನಲ್ಲಿ ಇದು ಇನ್ನೂ ಕಡಿಮೆಯಾಗುತ್ತಾ ಹೋಗುತ್ತಿರುವುದು ಒಂದು ವಿಪರ್ಯಾಸ. ಸೊ ಆದ್ದರಿಂದ ಆದಷ್ಟು ಬೇಗ ಇದನ್ನು ಜಾರಿಗೆ ತಂದು, ಈ ಸಮಿತಿಯ ಒಂದು ರೆಕಮೆಂಡೇಶನನ್ನು ಜಾರಿಗೆ ತಂದು ತಳ ಸಮುದಾಯದವರಿಗೆ, ಓಕೆ, ಹಿಂದುಳಿದವರಿಗೆ ಒಂದು ಮೀಸಲಾತಿಯನ್ನು ಕೊಡಬೇಕು ಅಂತ ಕೂಡ ಹೇಳ್ತದೆ. ನಾಗಮೋಹನ್ ದಾಸ್ ಸಮಿತಿ ಇಲ್ಲಿವರೆಗೂ ಏನು ವರದಿ ಮಾಡೈತಿ, ಇಲ್ಲಿವರೆಗೂ ಏನು ವರದಿ ಕೊಟ್ಟೈತಿ, ಓಕೆ, ಅದ್ರ ಮ್ಯಾಲೂ ಕೂಡ ಇನ್ನು ಮುಂದೆ ಅಪ್ಡೇಟ್ ಮಾಡ್ಕೋತ ಹೋಗಬೇಕು. ಒಳ ಮೀಸಲಾತಿಯಲ್ಲಿ ಬ್ರಾಹ್ಮಣೇತರ ನುಸುಳುಕೋರರು ಇರುವುದಿಲ್ಲ, ಅವರಿಗೆ ಯಾವುದೇ ರೀತಿಯ ಅವಕಾಶವನ್ನು ಕೊಡುವುದಿಲ್ಲ. ಇದನ್ನೇ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಹೇಳಿದ್ದು. ತನಗಿಂತ ದುರ್ಬಲರಿಗೆ ಹೆಚ್ಚಿನ ಪಾಲು ಕೊಡುವುದನ್ನು ಅಂಬೇಡ್ಕರ್ ಅವರು ಆಗಿರ್ಬೋದು, ಬಸವಣ್ಣ ಹೇಳಿದ್ದಾರೆ. ಬುದ್ಧವಾದ, ಅಂಬೇಡ್ಕರ್ವಾದ ಅಂತ ಕೂಡ ಕರೀತಾರೆ. ತನ್ನದಲ್ಲದ ಪಾಲನ್ನು ಕಸಿಯುವುದು ಬ್ರಾಹ್ಮಣ ನವಬ್ರಾಹ್ಮಣ್ಯ ಅಂತ ಕೂಡ ಕರೀತಾರೆ. ಬುದ್ಧ ಅಂಬೇಡ್ಕರ್ ಗೆಲ್ಲಲಿ. ಸೊ ಹಾಗಾಗಿ ಈ ಒಂದು ನಾಗಮೋಹನ್ ದಾಸ್ ವರದಿಯನ್ನು ಜಾರಿಗೆ ತರಲಿ.
ಯಾವಾಗ ಜಾರಿಗೆ ತರ್ತಾರೋ ಅದು ಆದಮೇಲೆ ವೈಜ್ಞಾನಿಕವಾಗಿ ಇನ್ನಷ್ಟು ಸುಧಾರಣೆಗಳನ್ನು ತರಲಿ. ಓಕೆ, ಆದರೆ ಪ್ರಾಬ್ಲಮ್ ಏನು ಅಂದರೆ ಇದಕ್ಕೆ ಇವ್ರು ಪ್ರಯತ್ನ ಮಾಡಿದ್ದಾರೆ, ಆದರೆ ಎಕ್ಸಾಕ್ಟ್ ಡೇಟಾ ಸಿಕ್ಕಿಲ್ಲ. ಅದು ಒಂದು ಬಾಧಕ ಇದ್ರದ್ದು. ಸಾಧಕಗಳು ಹಲವಾರು ಇದ್ದಾವೆ, ಬಾಧಕಗಳಲ್ಲೂ ಕೂಡ ಇದ್ದಾವೆ. ಇವ್ರು ಸಮೀಕ್ಷೆ ಮಾಡಿದ್ದಾರೆ, ಆದರೆ ಎಕ್ಸಾಕ್ಟ್ ಡೇಟಾ ಇವ್ರಿಗೂ ಕೂಡ ಸಿಕ್ಕಿಲ್ಲ. ಫಸ್ಟ್ ಆಫ್ ಆಲ್ ಸರ್ಕಾರದ ಹತ್ರನೇ ಇಲ್ಲ, ಸೆನ್ಸಸ್ ಮಾಡಿಲ್ಲ ನಾವು, ಹೆಂಗೆ ಪೂರ್ತಿ ಡೇಟಾ ಸಿಗುತ್ತೆ? ಆ್ಯಂಡ್ ಭಾಳ ಜನ ಹೇಳ್ತಾರೆ ಅವರು ಮನೆ ಮನೆಗೂ ಹೋಗಿದ್ದಾರೆ, ಎಲ್ಲರ ಮನೆಗೂ ಹೋಗೋಕ್ಕೆ ಸಾಧ್ಯ ಆಗಿಲ್ಲ. ಓಕೆ, ಅದು ಅವರೇ ಹೇಳಿದ್ದು. ಭಾಳ ಸರ್ತಿ ಮನ್ಯಾಗ ಹೋದಾಗ ಭಾಳ ಜನ ಕಾಸ್ಟ್ ಯಾವುದು ಅಂತ ಕೂಡ ಹೇಳಿಲ್ಲ. That is also problem. Okay, ಹೀಗೆಲ್ಲ ಇದ್ದಾವೆ. ಸೊ ಸಾಧಕ ಬಾಧಕಗಳು ಇದ್ದೇ ಇರ್ತವೆ. And this is good article, ಮತ್ತಷ್ಟು ಬೆಳಕು ಚೆಲ್ತದೆ ಎಷ್ಟೆಷ್ಟು ಜನ ಅದರೊಳಗಿದ್ದಾರೆ ಅಂತ ಹೇಳ್ಬಿಟ್ಟು. So thank you so much for watching the video. I hope ಈ ಒಳ ಮೀಸಲಾತಿ ಬಗ್ಗೆ ಮಾಡ್ತಾ ಇರುವಂಥ ವಿಡಿಯೋಗಳು ನಿಮಗೆ ಉಪಯೋಗ ಆಗ್ತಿದ್ದಾವೆ ಅಂತ, ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೂ ಕೂಡ ಉಪಯೋಗ ಆಗ್ತವೆ ಅಂತ ಸೊ ನಾನು ಭಾವಿಸಿರ್ತೀನಿ. ಅದಕ್ಕೆ ನಾನು ಡೈಲಿ ಒಂದು ಒಳ ಮೀಸಲಾತಿ ರಿಲೇಟೆಡ್ ಡೀಪ್ ಆಗಿರುವಂಥ ಒಂದು ಆರ್ಟಿಕಲನ್ನು ನಿಮಗೆ ಅಪ್ಲೋಡ್ ಮಾಡಿರ್ತೀನಿ. Thank you so much for watching the video. ನಿಮ್ಮ ಅನಿಸಿಕೆಯನ್ನು ಕೂಡ ಹಂಚ್ಕೊಳ್ಳೋದನ್ನು ಮರಿಬೇಡಿ guys. Thank you, bye, take care.